ಅಯ್ಯಯ್ಯೋ! ಮೃತಪಟ್ಟ ಬಾಣಂತಿಯರ ಕುಟುಂಬಕ್ಕೆ 50 ಲಕ್ಷ ಪರಿಹಾರ. ಮೃತಪಟ್ಟ ಬಾಣಂತಿಯರ ಕುಟುಂಬಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಯಾಕೆ 50 ಲಕ್ಷ ಕೇಳ್ತಾ ಇದೀವಿ ಅಂದ್ರೆ, ಇವತ್ತು ಸಾಮಾನ್ಯ ಎಲ್ಲೋ ಒಂದ್ ಕಡೆ ಯಾರೋ ಸಾವನ್ನಪ್ಪಿದವಾಗ ಮನೆಗಳಿಗೆ ಹೋಗಿ 20 ಲಕ್ಷ 25 ಲಕ್ಷ ಕೊಟ್ಟು ಬರ್ತಾ ಇದ್ದೀರಾ. ಆದ್ರೆ ಇವತ್ತು ಸರ್ಕಾರದ ನಿರ್ಲಕ್ಷ್ಯತನದಿಂದ, ಅಂದ್ರೆ ನೇರವಾಗಿ ಸರ್ಕಾರವೇ ಕೊಲೆಗಳನ್ನ ಮಾಡಿದ್ದೀರಾ ಎಂಬಂತಹ ನಿಟ್ಟಿನಲ್ಲಿ ಈ ಒಂದು ಮೃತಪಟ್ಟ ಬಾಣಂತಿಯರಿಗೆ ಮತ್ತು ಶಿಶುಗಳಿಗೆ.
ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ, ಅಯ್ಯಯ್ಯೋ.
ಇವತ್ತೇನು ಕನ್ನಡ ಒಕ್ಕೂಟ ಎಲ್ಲ ರಾಜ್ಯಾಧ್ಯಕ್ಷರು ಈ ಒಂದು ಕನ್ನಡ ಒಕ್ಕೂಟದ ವತಿಯಿಂದ ಒಂದು ಮೈಕ್ರೋ ಫೈನಾನ್ಸ್ ವಿರುದ್ಧ ಒಂದು ಈ ಪ್ರತಿಭಟನೆಗೆ ಬಂದಿರತಕ್ಕಂಥ ಎಲ್ಲ ವಿವಿಧ ಸಂಘಟನೆಯ ರಾಜ್ಯಾಧ್ಯಕ್ಷರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಹಾಗೆ ಎಲ್ಲ ಮಹಿಳಾ ರಾಜ್ಯಾಧ್ಯಕ್ಷರುಗಳು. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಕನ್ನಡ ನಾಡು ನುಡಿ ಭಾಷೆ, ದಲಿತರು, ಬಡವರು, ಅಲ್ಪಸಂಖ್ಯಾತರು ಏನೇ ಸಮಸ್ಯೆ ಆದ್ರೂ ನಮ್ಮ ನಟರಾಜ್ ಅವರು ಮತ್ತೆ ರವಿ ಶೆಟ್ಟಿ ಅವರು ಒಂದು ವಾಯ್ಸ್ ನ ಕೂಗ್ತಾರೆ. ಅದು ಏನೇ ಹೋರಾಟ ಆಗಿರ್ಲಿ, ಬಟ್ ಆ ಹೋರಾಟ 50 ಜನ ಆಗಲಿ 500 ಜನ ಆಗಿರ್ಲಿ, ರಾಜ್ಯದಲ್ಲಿ ಇಂಥ ಒಂದು ಭ್ರಷ್ಟಾಚಾರ ಆಗುತ್ತೆ ಅಂತ ಹೇಳಿ ಧ್ವನಿ ಎತ್ತುತ್ತಾರಲ್ಲ, ಅದಕ್ಕೆ ನಾನು ನಟರಾಜ್ ಅವರಿಗೆ ತುಂಬಾ ನಾನು ಅಭಿನಂದನೆ ಸಲ್ಲಿಸ್ತೀನಿ ಬಂಧುಗಳೇ.
ಇವತ್ತು ನಮ್ಮ ಹೋರಾಟದ ಉದ್ದೇಶ ಬಾಣಂತಿಯರ ಸಾವಿಗೆ ನ್ಯಾಯ ಸಿಗಬೇಕು. ಅದೇ ರೀತಿ ಈ ಮೈಕ್ರೋ ಫೈನಾನ್ಸ್ ಮನೆ ಹಾಳರ ಕೆಲಸ ನಿಲ್ಲಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಹೋರಾಟವನ್ನ ಆಯೋಜನೆ ಮಾಡಲಾಗಿದೆ. ಇವತ್ತು ನೋಡಿ, ನಡೆದಂತ ಒಂದು ಸಣ್ಣ ಘಟನೆ ಹೇಳ್ತೀನಿ. ಒಂದು ಪ್ರತಿಷ್ಠಿತ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾರೋ ನನ್ನವ್ರನ್ನ ಚಿಕಿತ್ಸೆ ಕರ್ಕೊಂಡು ಹೋಗಿದ್ದೀನಿ. ಅಲ್ಲೇ ಪಕ್ಕದಲ್ಲಿ ಒಬ್ಬ ಬಡವ ಬರ್ತಾನೆ. ಒಂದು ರಕ್ತ ಪರೀಕ್ಷೆ ಮಾಡುವಂತ ಟ್ಯೂಬ್ ಅನ್ನ ನನಗೆ ಕೊಡಿ ಅಂತ ಕೇಳ್ತಾನೆ. ಆಗ ಅಲ್ಲಿರುವಂತ ದುರಂಕಾರ ಒಬ್ಬ ಅಧಿಕಾರಿ ಹೇಳ್ತಾನೆ, ನೀನು ಬಿಲ್ ಹಾಕ್ಸ್ಕೊಂಡ್ ಬಾ, ಅಲ್ಲಿ ಕ್ಯೂದಲ್ಲಿ ನಿಂತು ಬಾ ಅಂತ ಹೇಳ್ತಾನೆ. ಅವ್ರ ಮೇಲೆ ದೌರ್ಜನ್ಯವನ್ನು ಮಾಡ್ತಾನೆ. ಆ ಸಂದರ್ಭದಲ್ಲಿ ನಾನು ಅಲ್ಲಿಯ ಧ್ವನಿ ಎತ್ತಿ ಅವ್ರಿಗೆ ಏನಾಗ್ಬೇಕು ಅದನ್ನ ಮಾಡಿಸ್ಕೊಡ್ತೀವಿ. ಅದು ಮಾನವೀಯತೆ. ಅಂದ್ರೆ ಆ ವ್ಯಕ್ತಿ, ದುರಂಕಾರ ತೋರಿಸಿದಂತ ವ್ಯಕ್ತಿ ತಿಂಗಳ ತಿಂಗಳ ಸರ್ಕಾರದಿಂದ ಕೊಡ್ತಕ್ಕಂತ ಔಷಧಿಯನ್ನ ಎಲ್ಲಿಗೆ ಸಾಗಿಸ್ತಾನೆ ಅನ್ನೋ ಮಾಹಿತಿ ಕೂಡ ನಮ್ಗಿದೆ.
ಅದನ್ನ ಅವನ ಸಹಚರರೇ ಕೂಡ ನಮಗೆ ಮಾಹಿತಿಯನ್ನು ಕೂಡ ಅಲ್ಲಿ ಕೊಟ್ಟಿದ್ದಾರೆ. ಅದರ ಪ್ರತಿಯೊಂದು ದಾಖಲಾತಿಯನ್ನ ನಾವು ಮುಂದೆ ಅದನ್ನ ಕಾನೂನುಬದ್ಧವಾಗಿ ಒಕ್ಕೂಟದ ವತಿಯಿಂದ ಹೋರಾಟವನ್ನು ಆಯೋಜನೆ ಮಾಡಲಿಕ್ಕಿದ್ದೇವೆ. ಅವರು ಎಷ್ಟೇ ದೊಡ್ಡ, ಎಷ್ಟೇ ಅಧಿಕಾರಿಗಳ ಅಥವಾ ಯಾವುದೇ ರಾಜಕಾರಣಿಗಳ ಗುಲಾಮನಾಗಿರ್ಲಿ, ನಾವು ಅವರ ಬೂಟ್ ನೆಕ್ಕುವಂತ ಕೆಲಸ ಮಾಡೋದಿಲ್ಲ. ಮಾಡುವಂತವರಿಗೆ ಅದು ಲಕ್ಷಣ. ಇನ್ನೊಂದು, ಈ ಮೈಕ್ರೋ ಫೈನಾನ್ಸ್ ನೋಡಿ, ಸಮಸ್ಯೆ ಇದ್ದವನು ಸಾಲ ತೆಗೆದುಕೊಳ್ಳುವುದು ಸಹಜ. ಆದ್ರೆ ಸಾಲ ಮರುಪಾವತಿ ಮಾಡಲಿಕ್ಕೆ ಅವನಿಗೆ ಕಷ್ಟ ಇರುತ್ತೆ, ಏನೋ ಒಂದು ಸಮಸ್ಯೆಗಳಾಗಿರುತ್ತೆ, ತೊಂದರೆ ತೊಡಕುಗಳಾಗಿರುತ್ತೆ. ಆ ಸಂದರ್ಭದಲ್ಲಿ ಅದನ್ನೇ ದುರುಪಯೋಗ ಪಡಿಸ್ಕೊಂಡು ಇವತ್ತು ಅವರ ಮೇಲೆ ದೌರ್ಜನ್ಯ, ಸಾಲ ಪಡೆದಂತವ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಅವ್ರನ್ನ ಮನೆಯಿಂದ ಹೊರಗೆ ಹಾಕ್ತಕ್ಕಂಥದ್ದು, ಅವರ ಮನೆ ಹೆಣ್ಣು ಮಕ್ಕಳ ಮೇಲೆ ಅನೈತಿಕವಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು, ಇದನ್ನೆಲ್ಲ ನಾವು ಸ್ಥಳದಲ್ಲೇ ಪ್ರಶ್ನೆ ಮಾಡ್ಬೇಕು. ಯಾರೇ ಕೂಡ ಸಾರ್ವಜನಿಕರು, ನಮ್ಮೆಲ್ಲರ ಕರ್ತವ್ಯ ಇದು. ಯಾಕೆ ಅಂತಂದ್ರೆ ಇವತ್ತು ಅವರಿಗೆ ಸಾಲ ಮರುಪಾವತಿ ಮಾಡೋದಕ್ಕೆ ಅವಕಾಶಗಳು ಬೇಕು, ಹಂತಗಳು ಬೇಕು, ಅದು ಅನುಕೂಲಕರವಾಗಿರ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಸಾಲವನ್ನ ಕೊಟ್ಟಂತವ್ರು ಬಡ್ಡಿ ಎಷ್ಟ್ರಿ ಹಾಕ್ತೀರಾ? ಬಡ್ಡಿ ಮಕ್ಕಳ ನೀವು, ನಿಮ್ಮ ಕಾಂದಾನೆಲ್ಲ ಬರೇ ನಿಮ್ಮ ಇಡೀ ವಂಶ, ಇಡೀ ನಮ್ಮ ಸಾರ್ವಜನಿಕರ ಬಡ್ಡಿ ಹಣದ ಭಿಕ್ಷೆಯಲ್ಲಿ ಬದುಕ್ತಾ ಇರುವಂತ ಹೇಡಿಗಳು ನೀವು. ನಮ್ಮ ಮನೆಯಲ್ಲಿ ಅಂದ್ರೆ ನಾವು ಒಂದು ಪ್ರಾಣಿಗೂ ಕೂಡ ನಿಮ್ಮನ್ನು ಹೋಲ್ಸಕ್ ಆಗೋದಿಲ್ಲ, ಯಾಕೆಂದ್ರೆ ಅದಕ್ಕೂ ಕೂಡ ನಿಯತ್ತಿರುತ್ತೆ. ನಿಮಗ ಆ ನಿಯತ್ತಿಲ್ಲ, ನಿಮ್ಮಲ್ಲಿ ಆ ದೌರ್ಜನ್ಯ ಅತಿಯಾಗಿ ಹೋಗಿದೆ, ರಕ್ಕಸ ಪ್ರವೃತ್ತಿ ಅನ್ನುವಂಥದ್ದು ಅತಿಯಾಗಿದೆ. ಇದನ್ನೆಲ್ಲ ಆದಷ್ಟು ಬೇಗ ನಿಲ್ಲಿಸಬೇಕು. ನಿಲ್ಲಿಸುವಂತ ನಿಟ್ಟಿನಲ್ಲಿ ನಾವು ಪ್ರತಿ ಒಬ್ಬೊಬ್ಬರು ಕೂಡ ಕೆಲಸವನ್ನ ಮಾಡ್ತೀವಿ.
ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮಗು ಇಷ್ಟೇ ಟೈಮಿಗೆ ಹುಟ್ಟಬೇಕು, ಇಷ್ಟೇ ಇದಕ್ಕೂ ಹಾಕ್ಬೇಕು ಅನ್ನೋ ಅಂಥದ್ದು ಇಟ್ಕೊಂಡು ವಾರಾನ್ಗಟ್ಲೆ ಅಡ್ಮಿಟ್ ಮಾಡ್ತಾರೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ. ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ನೋಡಿದ್ರೆ ಫೆಸಿಲಿಟಿಗಳೇ ಸರಿ ಇಲ್ಲ. ಇದು ಆರೋಗ್ಯ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ. ಇಷ್ಟೊಂದು ಸರಣಿ ಸಾವಾಗಿದೆ. ಸರಣಿ ಸಾವುಗಳಾದ್ರೂ ಕೂಡ ಏನು ಆ ಫ್ಯಾಮಿಲಿಗೊಂದು ಏನು ಅನುದಾನಗಳನ್ನ ಕೊಡ್ತಿಲ್ದಿರ ಇರ್ತಕ್ಕಂಥದ್ದು ಒಂದು ನೋವಿನ ಸಂಗತಿ. ಆಮೇಲೆ ಪ್ರತಿಯೊಂದು ಸಾರ್ವಜನಿಕ ಆಸ್ಪತ್ರೆಗೂ ಪ್ರತಿದಿನ 10,000 ರೂಪಾಯಿ ಸರ್ಕಾರದಿಂದ ಕೊಡ್ತಾ ಇದ್ದಾರೆ ಮೆಡಿಸನ್ ಚಾರ್ಜಸ್ ಅಂತ, ಔಷಧಿಗೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಸರ್ಕಾರಿ ಹಾಸ್ಪಿಟಲ್ಗಳಿಗೂ 10,000 ರೂಪಾಯಿ ಪ್ರತಿದಿನ ಬರ್ತಾ ಇದೆ. ಸಾರ್ವಜನಿಕರು ಒಂದು ಕೇಳಬೇಕು, ಅವ್ರಿಗೆ ಮೆಡಿಸನ್ ಖಾಲಿಯಾಗಿದೆ ಅಂತ ಹೇಳಿದಾಗ ಅವರು ಪಕ್ಕದಲ್ಲಿ ಇರ್ತಕ್ಕಂಥ ಮೆಡಿಕಲ್ ಸ್ಟೋರ್ಗೆ ಹೋಗಿ ಔಷಧಿಯನ್ನು ತಂದು ಕೊಡಬೇಕು ಸರ್ಕಾರಿ ಆಸ್ಪತ್ರೆಗೆ ಡಾಕ್ಟರ್ಗಳು. ಆ ಥರ ಒಂದು ಫೆಸಿಲಿಟಿ ಇದೆ. ದಯವಿಟ್ಟು ಇದನ್ನ ಎಲ್ಲರೂ ಅರ್ಥ ಮಾಡಿಕೊಂಡು ಮೆಡಿಸನ್ ಖಾಲಿಯಾಗಿದೆ ಅಂತ ಹೇಳಿದ್ರೆ ಮೆಡಿಸನ್ ತರಿಸ್ಕೊಂಡು ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಏನಿವಾಗ ಸಾವಾಗಿದೆ ಅಂತ ಒಂದು ಹೆಣ್ಮಕ್ಳು ಫ್ಯಾಮಿಲಿಗೆ 50 ಲಕ್ಷ ಪರಿಹಾರಗಳನ್ನ ಕೊಡಬೇಕು ಅಂತ ಹೇಳಿ ಈ ಮುಖಾಂತರ ನಾವು ಕನ್ನಡದ ಒಕ್ಕೂಟದ ಕಡೆಯಿಂದ ನಟರಾಜ್ ಬೊಮ್ಮಸಂದ್ರ ಅವರ ಸಾರಥ್ಯದಲ್ಲಿ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀವಿ.